ನಿಮ್ಮ ಮುಖದಲ್ಲಿರೋ pigmentation, dark spots, under eye dark circles, pimple marks, facial hairs, skin whitening, skin glowing, skin polishing ಪ್ರತಿಯೊಂದು ಇದು ಅರ್ಧ ಚಮಚದ ಪುಡಿಲಾಗುತ್ತೆ. ಏನು ಹೇಮ, ಕಲರ್ ಈ ಥರ ಇದೆ, ಅದಷ್ಟು ಆಗುತ್ತಾ ಅಂದರೆ ಇದರಲ್ಲಿ ನಾನು ಬಳಸಿರೋದು ಅಂಥ ಜಾದು. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಏನು ಜಾದು ಮಾಡುತ್ತೆ ಇದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೇವಲ ಒಂದೇ ಒಂದು ಸಿಟ್ಟಿಂಗಲ್ಲಿ ನಿಮ್ಮ ಫೇಸ್ ಗ್ಲೋ ಆಗೇ ಆಗುತ್ತೆ, ಫೇಶಿಯಲ್ ಹೇರ್ಸು ಇರಲ್ಲ, ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರ ಅಲ್ವಾ ಏನಕ್ಕೆ ಉಪಯೋಗಿಸ್ತೀವಿ ಅಂತ. ಸೊ ನೋಡಿ, ಇದೊಂದು ತಂದಿಟ್ಕೊಳ್ಳಿ. ಇದ್ರ ಬೆಲೆ ಎಷ್ಟು ಗೊತ್ತೇನ್ರಿ? 10 20 ರೂಪಾಯಿ. ಈಗ ಸೋಷಿಯಲ್ ಮೀಡಿಯಾಲಿ ಇದನ್ನ ಪಾಪ್ಯುಲಾರಿಟಿ ನಾವೇ ಜಾಸ್ತಿ ಮಾಡಿಬಿಟ್ಟಿದ್ದೀವಿ. ಈಗ ಇದು 50 ರೂಪಾಯಿ. ನೀವು 20 ವರ್ಷ ಇಡ್ತೀರಾ, 50 ವರ್ಷ ಇಡ್ತೀರಾ, ಏನು ಕರ್ಗೋಗಲ್ಲ, ಬೂಸ್ಟ್ ಬರಲ್ಲ. ಅದ್ಭುತವಾದ ಕಲ್ಲು. ಓಕೆ, ಸೊ ಇದು ಎಲ್ಲ ಅವೈಲಬಲ್ ಇದೆ ಅಮೆಝಾನ್, ಫ್ಲಿಪ್ಕಾರ್ಟ್, ನಮ್ಮ ಆಯುರ್ವೇದದಲ್ಲೂ ಅವೈಲಬಲ್ ಇದೆ. ಇವತ್ತು 3ರಿಂದ 4 ಒಂದೇ ಒಂದು ಪ್ಯಾಕಲ್ಲಿ 4 ರೆಮಿಡಿ ಹೇಳ್ಕೊಡ್ತೀನಿ. ಫೈನ್. ಫಸ್ಟು ಪಿಗ್ಮೆಂಟೇಷನ್. ನಾನು ಯಾವಾಗಲೂ ಫಸ್ಟ್ ಪಾಯಿಂಟ್ ನನ್ನ ಪಿಗ್ಮೆಂಟೇಷನ್ ಇರುತ್ತೆ. ಸೆಕೆಂಡು ಸ್ಕಿನ್ ಗ್ಲೋಯಿಂಗ್, ಮೂರನೇದು ಪಿಂಪಲ್ ಮಾರ್ಕ್ಸ್. ಪಿಂಪಲ್ಲು ಹೋದ್ಮೇಲೆ ಕಪ್ಪು ಕಪ್ಪು ಮಾರ್ಕ್ಸ್ ಉಳಿದ್ಬಿಡುತ್ತೆ. ನೆಕ್ಸ್ಟು ಫೇಶಿಯಲ್ ಹೇರ್ಸ್. ಆಯಿತಾ? ಇವಾಗ ನಿಮ್ಮನ್ನೆಲ್ಲ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ಗೆ ಒಂದಿನದಲ್ಲಿ ಫೇಶಿಯಲ್ ಹೇರ್ಸ್ ಬಂದಿದ್ದರೆ ಒಂದು ದಿನದಲ್ಲಿ ಇದು ವಾಸ್ ತೆಗೆದು ಬಿಡುತ್ತೆ. ಇಲ್ಲ ಅಂದಾಗ ನೀವು ಸತತವಾಗಿ ವಾರಕ್ಕೆ 2 ಸಲ ಮಾಡಲೇಬೇಕಾಗತ್ತೆ. ಒಂದು ತಿಂಗಳಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಅದು ಚಾಲೆಂಜ್ ಮಾಡಿ ಹೇಳ್ತೀನಿ, ಆಯಿತಾ? ಇದು ವರ್ಲ್ಡ್ ಫೇಮಸ್ ನಾನು ಮಾಡ್ತಿರೋದು. ಏನು ಇದು ಮಾಡಿದ್ನೋ ರೆಮಿಡಿ, ವರ್ಲ್ಡ್ ಫೇಮಸ್ ರೆಮಿಡಿ ಇದು. ಪ್ರತಿಯೊಂದು ಪದಾರ್ಥನೂ 3 ಪದಾರ್ಥ ಉಪಯೋಗಿಸಿದ್ದೀನಿ, ಕಲ್ಲು ಸೇರಿ ಎಲ್ಲ ಶುದ್ಧೀಕರಣ ಮಾಡ್ಕೊಂಡಿದ್ದೀನಿ. ಒಂದು ಸಲ ನೋಡ್ಕೊಂಬಂದ್ಬಿಡಿ. ಈಗಲೇ ಹೇಳ್ತೀನಿ, ಪಿಗ್ಮೆಂಟೇಷನ್ಗೆ, ಫೇಶಿಯಲ್ ಹೇರ್ಸ್ಗೆ, ಸ್ಕಿನ್ ವೈಟ್ನಿಂಗ್ಗೆ, ಅಂಡರ್ I circles ಹೋಗುತ್ತೆ, ಸತತವಾಗಿ ಯೂಸ್ ಮಾಡಬೇಕು. ಮತ್ತು ಓಪನ್ ಪೋರ್ಸು ಹೋಗುತ್ತೆ, ಸತತವಾಗಿ ಯೂಸ್ ಮಾಡಬೇಕು. ಇದೆಲ್ಲ ಆಯುರ್ವೇದಿಕ್ ರೀ, ಟೈಮ್ ತೊಗೊಳುತ್ತೆ. ನೀವೇನಾದ್ರು ಇಂಗ್ಲೀಷ್ ಮೆಡಿಸಿನ್ಸ್ ಯೂಸ್ ಮಾಡಿದ್ರೆ ನಿಮಗೆ <laughs> ಸೈಡ್ ಎಫೆಕ್ಟ್ ಜೊತೆ ಬೇಗನೂ ರಿಸಲ್ಟ್ ಸಿಕ್ಬಿಡುತ್ತೆ. ಓಕೆ, ನಮ್ಮದು ಸ್ವಲ್ಪ late, but very good result ಸಿಗುತ್ತೆ ಆಯುರ್ವೇದ. ಮತ್ತು facial hairs, pigmentation, under eye dark circles, pimple marks, ಮತ್ತು ಸ್ಕಿನ್ ಗ್ಲೋ, ಸ್ಕಿನ್ ವೈಟ್ನಿಂಗ್, ಶೈನಿಂಗು. ಓಕೆ, ಬಟ್ ಸ್ವಲ್ಪ ಡ್ರೈ ಸ್ಕಿನ್ ಅವರು ನೋಡ್ಕೊಂಡು ಮಾಡಿ ಅಂತೀನಿ, ಯಾಕಂದರೆ ಇದು ಇನ್ನೂ ಡ್ರೈ ಆಗಿಬಿಡುತ್ತೆ. ಅದು ಮಾತ್ರ ಓಪನ್ ಆಗಿ ನಾನು ವೀಡಿಯೋಲೇ ಸ್ಕಿನ್ ಇರೋರು ಕಣ್ಣು ಮುಚ್ಕೊಂಡು ಮಾಡಿ. ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಓಕೆ, ಬನ್ನಿ ಅದೇನೇನು ರೆಡಿ ಮಾಡಿದೆ ಅಂತ ಒಂದ್ಸಲ ನೋಡ್ಕೊಂಡು ಬಂದ್ಬಿಡಿ. Welcome to Hema Nagaraj Vlogs, ನಾನು ಹೇಮಾ. ಆ ಪುಡಿ ಇದೆ, ಆ ಪುಡಿನ ಕರಗಿಸ್ಕೊಳ್ತೀನಿ. ಓಕೆ, ನೀವು ಇದು ವರ್ಷಾನುಗಟ್ಟಲೆ ಇಟ್ಟರು ಏನೂ ಆಗಲ್ಲ. ಆಲಮ್, ಫಿಟ್ಕರಿ, ಸ್ಫಟಿಕದ ಪುಡಿ. ಇದು ಮೆಲ್ಟ್ ಆಗ್ತಿದೆ. ಮೆಲ್ಟ್ ಆಗಿಬಿಟ್ಟು ಪೌಡ್ರ್ ಆಗುತ್ತೆ. ಫಸ್ಟ್ ಸ್ಟೆಪ್ ಕಲ್ಲು, second step liquid, third step powder. ಯಾಕೆ ಹೇಮ ಶುದ್ಧೀಕರಣ ಮಾಡಬೇಕು? ಕಲ್ಲನ್ನ ಸೇಫಾಗಂತೂ ಬ್ಯಾಗಲ್ಲಿ ಇಟ್ಟಿರಲ್ಲ ಅಲ್ವಾ ಇದನ್ನು ಮಾರೋರು. ಸೊ ಇದು ಐರನ್ ತವದಲ್ಲೇ ಆಗಬೇಕು, ನಾನ್ ಸ್ಟಿಕ್ ತವದಲ್ಲೆಲ್ಲ ಆಗಲ್ಲ. ಓಕೆ, ಇದು ಚೆನ್ನಾಗಿ ಕರಗಲಿ. ಕರಗ ಸುಮಾರು ಜನ ಹೇಮ ನನಗೆ ಇದು ಬರ್ತಾಯಿಲ್ಲ, ತೋರಿಸಿ ತೋರಿಸಿ ಶುದ್ಧೀಕರಣ ಅಂತ ಹೇಳ್ತಿದ್ದಾರೆ. ಆಯುರ್ವೇದದಲ್ಲಿ ಇದಿದೆ ಫ್ರೆಂಡ್ಸ್, ಆಯಿತಾ? ಶುದ್ಧೀಕರಣ ಇದೆ ಆಯುರ್ವೇದದಲ್ಲಿ. ನೋಡಿ, ಒಳ್ಳೆ ಹೆಂಗೆ ಬರ್ತಿದೆ ನಿಮಗೆ, ಹೆಂಗೆ ಹೇಳುತ್ತೆ ನೋಡಿ, ಆಯಿತಾ? ರಟ್ಟೆದ್ದಂಗೆ ಎದ್ದೇಳ್ತಾ ಇದೆ. ನೀರಿದ್ದಿದ್ದು ರಟ್ಟೆ ಎದ್ದೇಳ್ದಂಗೆ ಎದ್ದೇಳ್ತಿದೆ. ಇದು ಮ್ಯಾಜಿಕ್ ಅಂತೂ ಅಲ್ಲ, ಇದು ಲಾಜಿಕ್ಕು, ಆಯಿತಾ? ಅದೇ ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಬಂದ್ಬಿಡ್ತು. ನೀರಾಗಿದ್ದಿದ್ದು ಪೌಡ್ರ್ ಆಗುತ್ತೆ. ಇದೇ ಶುದ್ಧೀಕರಣ ಆಯುರ್ವೇದದಲ್ಲಿ, ಯಾವುದೂ ಮ್ಯಾಜಿಕ್ ಇಲ್ಲ ಇಲ್ಲೆಲ್ಲ, ಆಯಿತಾ? ಇದನ್ನು ನೋಡಿ ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ, ಆಯಿತಾ? ನೋಡಿ, ಇದನ್ನೊಂದು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಶುದ್ಧೀಕರಣ ಅಂತ ಹೇಳ್ತೀನಿ. 1 ಚಮಚದಷ್ಟು ಕಡಲೆ ಹಿಟ್ಟು. ನೀವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀರಲ್ಲ, ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ತೀನಿ, ಆಯಿತಾ? ಅದರಲ್ಲಿ ಅರ್ಧ ಚಮಚದಷ್ಟು ಕಸ್ತೂರಿ ಅರಿಶಿನ, ಆಯಿತಾ? ಈಗ ಸ್ಟವ್ ಹಚ್ಕೊಳ್ತೀನಿ. ಈಗ ಹೆಂಗೆ ರೋಸ್ಟ್ ಆಗಬೇಕು ಅಂದರೆ ನಿಮಗೆ ಇವೆರಡು ಕಲರ್ ನೋಡಿ ಹೆಂಗಿದೆ. ಒಂದು ಎಲ್ಲೋ, ಫುಲ್ ಎಲ್ಲೋ, ಇನ್ನೊಂದು ಒಂದು ಏನಂತೀವಿ ಲೆಮನ್ ಎಲ್ಲೋನ ಲೈಟ್ ಎಲ್ಲೋ ಅಂತ ಹೇಳ್ಬೋದು ಅಲ್ವಾ? ಇದೆರಡು ಕಪ್ಪು ಕರಗ್ಲಾಗಬೇಕು, ಇಜ್ಲು ಕಲರ್ ಬರಬೇಕು ಫ್ರೆಂಡ್ಸ್. ನೀವು ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ತೀರೋ ಅಥವಾ ಜೋರಾಗಿ ಇಟ್ಕೊಂಡು ಮಾಡ್ತೀರೋ ನಿಮ್ಮ ಚಾಯ್ಸು ತವ, ಆಯಿತಾ? ನಮ್ಗೆ ಬೇಕಾಗಿರೋದೇ ಸೀದಿರೋದು, ಇದೇ ಇಂಪಾರ್ಟೆಂಟು, ಆಯಿತಾ? ಇದು ಕಪ್ಪು ಕಲರ್ ಟರ್ನ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಸೀದೋಗಿರೋ ವಾಸನೆ ಬರುತ್ತೆ, ಇನ್ನೂ ಸೀಬೇಕಿದು. ಈ ಟೈಮಲ್ಲಿ ನಾನು ಸ್ಟವ್ ಆಫ್ ಮಾಡ್ಕೊಂಡು, ಆಯಿತಾ? ಈ ಟೈಮಲ್ಲಿ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಐರನ್ ತವ, ಸೊ ಹಬೆಗೇ ಅದು ಜಾಸ್ತಿ ಕಲರ್ ಚೇಂಜ್ ಆಗುತ್ತೆ. ಓಕೆ, ನಮಗೆ ಏನು ಹೆದರ್ಕೊಬೇಡಿ, ಈ ಕಲರೇ ಬೇಕಾಗಿದೆ ನಮಗೆ, ಆಯಿತಾ? ಸ್ವಲ್ಪ ಬಿಡದೆ ಇರೋಂಗೆ ಕೈ ಆಡಿಸಿ ನೋಡಿ, ಕಂಪ್ಲೀಟಾಗಿ ಡ್ರೈ ರೋಸ್ಟ್ ಆಗಿ. ಓಕೆ, ಇದರಲ್ಲಿ ಅರ್ಧ ಭಾಗ ನಾನು ಎತ್ತಿಟ್ಕೊಳ್ತೀನಿ, ಯಾಕೆ ಅಂತ ಹೇಳ್ತೀನಿ ನಿಮ್ಮ ಜೊತೆ. ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ ಇವತ್ತಿನ ವೀಡಿಯೋಗೆ, ಆಯಿತಾ? ಫೇಶಿಯಲ್ ಹೇರ್ಸ್ಗೆ, ಪಿಗ್ಮೆಂಟೇಷನ್ಗೆ, ಸ್ಕಿನ್ ವೈಟ್ನಿಂಗ್ಗೆ.
ಡಾರ್ಕ್ ಸ್ಪಾಟ್ಸು ಹೋಗುತ್ತೆ ಇದರಲ್ಲಿ, ಆಯಿತಾ? ಈಗ ಇದಕ್ಕೆ ಯಾರ್ಯಾರಿಗೆ ಹಾಲ್ಗೆ ಅಲರ್ಜಿನೋ ನೀರು ಹಾಕೊಳ್ಳಿ. ನೀವು ಸ್ಕಿನ್ ವೈಟ್ನಿಂಗ್ ಮಾಡ್ಕೊಳ್ತಿದ್ದೀರಾ ಅಂದರೆ, ಬರೀ ಪ್ಯಾಕ್ ಹಾಕ್ಕೊಳ್ತೀರಾ ಅಂದರೆ ಹಸಿ ಹಾಲು ಹಾಕ್ಕೊಳ್ಳಿ. ಇಲ್ಲ ಹೇಮಾ, ನಾವು ಫೇಶಿಯಲ್ ಹೇರ್ಸು ಬೇಕು ನಮಗೆ ಅಂದರೆ ನೀರು ಹಾಕ್ಕೊಳ್ಳಿ. ಯಾಕೆ ಅಂತ ನಾನು ಟುವರ್ಡ್ಸ್ the end ಹೇಳ್ತೀನಿ ವೀಡಿಯೋಲಿ, ಆಯಿತಾ? ಕಲಸಿದ್ರಾ? Okay, done. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ನೋಡಿ, ಶುದ್ಧೀಕರಣ ಮಾಡಿರೋದು ನಾನೊಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ತೀನಿ. ಆ ಥರ ಅಲ್ಲ, ಇದನ್ನು ಪೌಡ್ರ್ ಮಿಕ್ಸ್ ಮಾಡಿ ಹಾಕಿಟ್ಕೊಳ್ತೀನಿ. ಫಸ್ಟು ಇವಾಗ ಗೌರಿ ಹೆಬ್ಬಾರ್ ಮ್ಯಾಮ್, ನಮ್ಮ ಆತ್ಮೀಯ ಸಬ್ಸ್ಕ್ರೈಬರು, ಅವ್ರಿಗೆ ಹಾಲಿನ ಯಾವುದು ಮಿಶ್ರಣ ಆಗಲ್ಲ. ಮ್ಯಾಮ್ ನೀವು ನೀರು ಹಾಕ್ಕೊಳ್ಳಿ, ಆಯಿತಾ? ಅಥವಾ ರೋಸ್ ವಾಟ್ರು ಹಾಕ್ಕೊಳ್ಳಿ, ಆಯಿತಾ? ಅಕಸ್ಮಾತ್ ನೀವೇನಾದ್ರು ಫೇಶಿಯಲ್ ನೋಡಿ, ಫೇಶಿಯಲ್ ಹೇರ್ಸ್ ತೆಗಿತಿದ್ದೀರಿ ಅಂದರೆ ರೋಸ್ ವಾಟರ್ ಅಥವಾ ಪ್ಲೇನ್ ವಾಟರ್, ಕುಡಿಯೋ ನೀರು. ಸ್ಕಿನ್ ವೈಟ್ನಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಹಸಿ ಹಾಲು ಅಥವಾ ಮೊಸರು, ಒಂದಿನದ ಮೊಸರು, ಫೈನ್. ಹಸಿ ಹಾಲು, ಕಾಯಿಸಿರೋ ಹಾಲಲ್ಲ. ಯಾಕೆ ಹೇಮ ಅದಕ್ಕೆ ಹಾಲು ಇದಕ್ಕೆ ನೀರು ಅಂತ ಅನ್ನೋರಿಗೆ ಇವತ್ತಿನ ವೀಡಿಯೋಲಿ ಉತ್ತರನೂ ಕೊಡ್ತೀನಿ. ಸೊ ಇದೇ ಟೈಮಲ್ಲಿ ನಾನು ನಮ್ಮ ಶೋಭಾ ಮ್ಯಾಮ್ ಒಬ್ಬರು ಕಮೆಂಟ್ ಹಾಕಿದರು, ನೀವು ಇಷ್ಟೊಂದು ರೆಮಿಡೀಸ್ ತೋರಿಸ್ತಿದ್ದೀರಲ್ಲ, ಯಾಕೆ ಇನ್ನೂ ಕಂಟಿನ್ಯೂ ಮಾಡ್ತಿದ್ದೀರಾ ರೆಮಿಡೀಸು ಅಂತ, ಆ ಥರ ಏನೋ ಒಂದು ಪ್ರಶ್ನೆ. ಮ್ಯಾಮ್ ಒಂದೇ ಒಂದು ಬಂಗು ಒಂದೇ ರೀತಿ ಇದ್ದಿದ್ದರೆ ನಾನು ಒಂದೇ ರೆಮಿಡಿ ಮಾಡ್ತಿದ್ದೆ ma'am. Dermis, epidermis, butterfly, spot, next dry, sensitive, normal, combination, oily, ಇಷ್ಟು ಥರ ಸ್ಕಿನ್ನು ಟೈಪ್ಸ್ ಇದೆ, ಇಷ್ಟು ಥರ ಪಿಗ್ಮೆಂಟೇಷನ್ ಇದೆ. ಸೊ ಒಂದು ಥರ ನಾನು ಮಾಡ್ಕೊಂಡು ಕೂತ್ಕೊಂಡಿದ್ದಿದ್ರೆ ಇಷ್ಟು ಬೇಗ ಎಷ್ಟೋ ಜನಕ್ಕೆ ಹೋಗ್ಬಿಡಿರೋದು, 100 ಜನದ ಮೇಲೆ ಅಲ್ವಾ? ಸೊ ಇದು ಶೋಭಾ ಮ್ಯಾಮ್ಗೆ ಹೇಳ್ತಾ ಇದ್ದೀನಿ, ಅವರು ಪಾಪ ಬೇಜಾರು ಮಾಡ್ಕೊಂಬೇಡಿ ಅಂತ ಹೇಳಿದ್ರು. ಮ್ಯಾಮ್ ನೀವು ಹೇಳೋದ್ರಲ್ಲಿ ಲಾಜಿಕ್ ಪಾಯಿಂಟು ಇದೆ, ನಿಮಗೆ ಮೋಸ್ಟ್ಲಿ ಈ ಪಾಯಿಂಟ್ ಅರ್ಥ ಆಗಲ್ಲ. ಬೇಜಾರು ಮಾಡ್ಕೊಳ್ಳೋದೇನಿಲ್ಲ ಮ್ಯಾಮ್, ನೀವೆಲ್ಲ ನಮ್ಮ ಆತ್ಮೀಯ ಸಬ್ಸ್ಕ್ರೈಬರು ಅಲ್ವಾ? ನೀವೊಂದು ಪಾಯಿಂಟ್ ಹೇಳಿದಾಗ ನಾವು ಅದನ್ನು ಡೆಫಿನೆಟಾಗಿ ಸ್ವೀಕರಿಸ್ತೀನಿ. ಸೊ ನಿಮಗೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ ನಾನು ಅಷ್ಟೇ. ಓಕೆ, ಆಮೇಲೆ ನಾನು ಶ್ಯಾಂಪೂ ಮಾಡಿದ್ನಲ್ಲ, ಅದಕ್ಕೊಂದು ಒಬ್ಬರು ಕಮೆಂಟ್ ಹಾಕಿದರು, ಸುನಂದತ್ ಅಂತ ಏನೋ ಒಬ್ಬರ ಹೆಸರು. ಅದರಲ್ಲಿ ಮ್ಯಾಜಿಕ್ ನಾನೇನೂ ಮಾಡಿಲ್ಲ, ಶ್ಯಾಂಪೂ ಬೇಸ್ ನಾನೇನೂ ಹಾಕಿಲ್ಲ, ಎದುರುಗಡೆ ಲೈವಲ್ಲಿ ಕಟ್ಟು ಮಾಡಿಲ್ಲ ನಾನು ಆ ವೀಡಿಯೋನ ಶೂಟ್ ಮಾಡಬೇಕಾದ್ರೆ, ಡೈರೆಕ್ಟ್ ಎಡಿಟಿಂಗ್ ಮಾಡಿದ್ದೀನಿ. ನೋಡ್ಕೊಳ್ಳಿ ಮ್ಯಾಮ್, ಸುನಂದತ್ ಅಂತ ಏನೋ ಒಂದು ID ಇತ್ತು, ಅದ್ರಲ್ಲಿ ಏನು ಮಿಕ್ಸ್ ಮಾಡಿದ್ದೀನಿ ಅಂತ ನೀವು ಹೇಳ್ತೀರಾ? ಶ್ಯಾಂಪೂ ಬೇಸೇ ನಾನು ಹಾಕಿಲ್ಲ, ಆಯಿತಾ? ಹಾಗೆ ನೊರೆ ಬರ್ಸಿದ್ದೀನಿ. ಯಾಕೆ ಅದನ್ನು ಮಾಡಿದೆ? ಬ್ಲ್ಯಾಕ್ ಹೆನ್ನಾದು ಸುಮಾರು ಜನ ಮಾಡ್ತಿದ್ದಾರಲ್ವ ಹೇಮಾ, ಅದು ಜಾಸ್ತಿ ದಿನ ಇರಲ್ಲ ಬ್ಲ್ಯಾಕ್ ಹೆನ್ನಾದು, 30-40 ದಿನ ಅಂತ ಹೇಳಿದ್ರಲ್ಲ, ಅಂಥವ್ರಿಗೆ ನಾನು ಶ್ಯಾಂಪೂ ಮಾಡಿದ್ದು. ಮ್ಯಾಮ್ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಕೆಮಿಕಲ್ ಶ್ಯಾಂಪೂ ಹಾಕ್ಕೊಳ್ಳಿ ಮ್ಯಾಮ್, ನೋ ಇಶ್ಯೂಸ್ ಅಲ್ವಾ? ಕೆಲವರು ಅದಕ್ಕೆ ಉಗ್ಗಿರ್ತಾರೆ, ಅಂಥವ್ರು ನಾವು ಬದಲಾಯಿಸೋಕ್ಕಾಗತ್ತಾ? ಇದೊಂದು 10 ನಿಮಿಷ ಆಗಲಿ ಫ್ರೆಂಡ್ಸ್, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ವಾರಕ್ಕೆ 2 ಸಲ ಮಾಡಿ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಹೆಂಗೆ ಚೇಂಜ್ ಆಗುತ್ತೆ ಅಂತ ನೀವು ನನಗೆ ಕಮೆಂಟ್ ಹಾಕ್ತೀರಾ, ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ಈ ಪಾಯಿಂಟು ಫೇಶಿಯಲ್ ಹೇರ್ಸ್ಗೆ.
ಆಯಿತಾ? ನೆಕ್ಸ್ಟ್ ಇನ್ನೊಂದು ಡಿ ಮಹೇಶ್ ಡಿ ಮಹೇಶ್ ಅಂತ ಒಂದು ಐಡಿ. ಅವ್ರು ನಾನು ಆ್ಯಕ್ಚುಲಿ ಸರ್ ಅಂದ್ಕೊಂಡೆ, ಅಲ್ವಂತೆ 17 ವರ್ಷದ ಹುಡುಗಿ ಅವರು. ಮ್ಯಾಮ್ ನೋಡಿ, ಇನ್ನೊಂದು ವಿಷಯ ಹೇಳ್ತೀನಿ. ನಾವು ಪ್ರತಿದಿನ ಊಟ, ತಿಂಡಿ, ಕಾಫಿ, ಟೀ, ಮನೆ ಕೆಲಸ, ಅಡುಗೆ ಮಾಡೋದು, ಸ್ನಾನ ಮಾಡೋದು, ಪೂಜೆ ಮಾಡೋದು ಮಾಡೇ ಮಾಡ್ತೀವಿ ಅಲ್ವಾ? ಒಂದಿನ ತಪ್ಪಿಸಲ್ಲ, ಒಂದೊಂದು ತಪ್ಪಿಸಲ್ಲ ನಾವು ಹೆಣ್ಮಕ್ಳು ಅಲ್ವಾ? ಸೊ ಅದೇ ಥರ ರೆಮಿಡೀಸು ಏನಂತೀವಿ, ಅದು ಸ್ಟಾರ್ಟಿಂಗ್ ಬರುತ್ತೆ ನೋಡಿ, ಆವಾಗಲೇ ನೀವು ಮಾಡಬೇಕಾಯ್ತು. ಇಷ್ಟು ದಿನ ಬಿಟ್ಟ ಮೇಲೆ ಈಗ ವಾಸಿ ಆಗ್ತಿದೆ, ನಾವು ದಿನ ಮಾಡಬೇಕಾ ಅಂತ ಕೇಳೋದಕ್ಕೆ ಪ್ರಶ್ನೆ ಕೊಡ್ತಾ ಇದ್ದೀನಿ. ಡೆಫಿನೆಟಾಗಿ ಮಾಡಬೇಕು ಮ್ಯಾಮ್, ಅದು ಕಂಪ್ಲೀಟಾಗಿ ಬುಡದಿಂದ ಹೋಗೋವರೆಗೂ ಮಾಡಬೇಕು, ಆಯಿತಾ? ಇದನ್ನು ನನ್ಗೆ ಖುಷಿ ಆಯಿತು ನಿಮ್ಗೆ ಕ್ಲಿಯರ್ ಆಗ್ತಿದೆ ಅಂತ, ಬಟ್ ಮಾಡಲೇಬೇಕು. ನಂದು ಇದು 9 ತಿಂಗಳು ಜರ್ನಿ ಮ್ಯಾಮ್, ನಾನು ಮಾಡ್ತಾನೇ ಇದ್ದೀನಿ. ನನ್ನ ಸ್ಕಿನ್ ಟೆಕ್ಸ್ಚರ್ ಯೂಟ್ಯೂಬಲ್ಲೇ ಇದೆ ನೋಡಿ, ಅವತ್ತಿಗೂ ಇವತ್ತಿಗೂ ಹೇಮಾ ನಾಗರಾಜ್ ಹೆಂಗಿದ್ದಾಳೆ, ನಾನು ಪಳಪಳ ಅಂತ ಏನು ಬೆಳ್ಳಕ್ಕೆ ಹುಟ್ಟಿರಲಿಲ್ಲ, ನಾನು ಸ್ವಲ್ಪ ಕಲರ್ ಡಿಮ್ಮೆ, ನಂದು ಡಾರ್ಕೆ. ಈಗ ರೆಮಿಡೀಸ್ ಮಾಡಿ ಮಾಡಿ ಅದು ಆಯುರ್ವೇದದಲ್ಲಿ ಇದಾಗಿರೋದು. ಡಿ ಮಹೇಶ್ ಡಿ ಮಹೇಶ್ ಅನ್ನೋ ಅವರ ಐಡಿಗೆ ಮ್ಯಾಮ್ಗೆ ಕ್ಲಿಯರ್ ಮಾಡಿದ್ದೀನಿ, ಆಯಿತಾ? ಇವಾಗ ನೀವು ವಾಸಿ ಆಗ್ತಿದೆ ಅಂದ್ರಲ್ಲ ಮ್ಯಾಮ್, ಈಗ ನೀವು ಸೈಮಲ್ಟೇನಿಯಸ್ ಆಗಿ ಏನು ಮಾಡಬೇಕು, ಖಾಲಿ ಹೊಟ್ಟೆಲಿ ಬೆಳಗ್ಗೆ ಹೊತ್ತು ನಲ್ಲಿಕಾಯಿ ತಿನ್ನಿ, ನಿಮಗೆ ಸೂಟ್ ಆದರೆ, ಆಯಿತಾ? ಮತ್ತು ಥೈರಾಯ್ಡ್ ಇರೋರು ನಲ್ಲಿಕಾಯಿ ತಿನ್ನಬಾರ್ದು ಅಂತ ಹೇಳ್ತಾರೆ, ನೋಡ್ಕೊಳ್ಳಿ, ಒಂದು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಆಯಿತಾ? ನಲ್ಲಿಕಾಯಿ ತಿಂತಾ ಬನ್ನಿ. ನಾನು ನಿನ್ನೆ ಹೇಳಿದೆ ವಿಟಮಿನ್ ಡಿ, ವಿಟಮಿನ್ ಸಿ, ಅದನ್ನು ಮಾಡ್ತಾ ಬನ್ನಿ ಮ್ಯಾಮ್, ಬೇಗ ವಾಸಿ ಆಗುತ್ತೆ ನಿಮಗೆ, ಓಕೆನಾ? ಇದೊಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ let me no, ಆಯಿತಾ? ನೀವು ಹಾಕೋ ಕಮೆಂಟ್ಸ್ಗೆ ನನಗೆ ನಿಜವಾಗ್ಲೂ ಬೇಜಾರಿಲ್ಲ, ಬಟ್ ನೆಗೆಟಿವ್ ಕಮೆಂಟ್ಸ್, ಆ ಶ್ಯಾಂಪುಗೆ ನೆಗೆಟಿವ್ ಕಮೆಂಟ್ಸ್ ಹಾಕಿದ್ದಾರೆ, ಏನಂತ ಹೇಳೋದು? ಅದ್ರಲ್ಲಿ ಏನಿದೆ ನೆಗೆಟಿವ್ ಹೇಳಿ? ನಾನೇನೋ ಶ್ಯಾಂಪು ಬೇಸ್ ಹಾಕಿದರೆ ಹೇಳ್ಬೋದು, ಹೇಮಾ ನೀನು ಶ್ಯಾಂಪು ಬೇಸ್ ಹಾಕಿದೀಯ ಅಂತ. ಅಯ್ಯೋ, ರೀಟಾ, ಶೀಗೆಕಾಯಿ, ಆಮ್ಲ, ಭೃಂಗರಾಜನ್ ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಏನು ಬರುತ್ತೆ ಹೇಳಿ ಕೆಮಿಕಲು? ಓಕೆ, ಇದೊಂದು 10 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇನ್ನೇನೋ ಡೌಟ್ಸು ಕ್ಯೂರಿಯಸ್ ಇದ್ದರೆ let me. Friends, ಈಗ ಒಂದು 8 ನಿಮಿಷ ಆಗಿದೆ. ದಾರ ತಗೊಳ್ಳಿ, ಆಯಿತಾ? ಸೂಜಿ ದಾರ ಎಲ್ಲ ಇದೆಯಲ್ಲ ನಿಮ್ಮ ಮನೇಲಿ, ಆ ದಾರ ತಗೊಳ್ಳಿ. ಓಕೆ, ಸ್ವಲ್ಪ ಇದಾಗಿ ಇರಲಿ, ಸ್ವಲ್ಪ ತಿನ್ನಾಗಿರಲಿ. ಓಕೆ, ನೀವು ಪಾರ್ಲರ್ಗೆಲ್ಲ ಹೋದಾಗ ಏನು ಮಾಡ್ತಾರೆ ಹೇಳಿ? ನಿಮ್ಗೆ ಐಬ್ರೋಸು, ಅಪ್ಪ ಲಿಪ್ಪು ಎಲ್ಲ. ಅದಕ್ಕೆ ಹೇಳಿದ್ದು ವಾರದಲ್ಲಿ 2 ಸಲ ಮಾಡಬೇಕು ಇದನ್ನು, ವಿತ್ ಶುದ್ಧೀಕರಣ, step by step. Negative comment ಹಾಕೋಕ್ಕೆ ಮುಂಚೆ ಒಂದು 4 ಸಲ ಯೋಚನೆ ಮಾಡಿ, ನಾವು ಏನು ಮಾಡಿದ್ದೀವಿ, ಅಲ್ಲಿ ಎಷ್ಟು ಜನಕ್ಕೆ ರಿಸಲ್ಟ್ ಬಂದಿದೆ, ಆಯಿತಾ? ಒಂದೇ ಸ್ಕಿನ್ ಟೈಪ್ ಅವ್ರಿಗೆ ನಾನು ಮಾಡೋದಿದ್ರೆ ಯಾವಾಗಲೂ ನನ್ನ ವೀಡಿಯೋ ಮುಗ್ದೋಗಿರುತ್ತೆ ಅಲ್ವಾ, ಈ ಜನಕ್ಕೆ ವಾಸಿನೂ ಆಗ್ತಿರ್ಲಿಲ್ಲ. ಮೊನ್ನೆ ಆ ಫೌಂಡೇಶನ್ದು ಮಾಡಿದ್ದೀನಿ, ಅದಕ್ಕೆ ಸುಮಾರು ಜನ ಯೂಸ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. Thank you so much ma'am, thank you ma'am. ಎಲ್ಲನೂ ಅಷ್ಟೇ ನಿಮ್ಮ ಎದುರಿಗೆ ವೀಡಿಯೋಲಿ ನಾನು ಮುಖದ ಮೇಲೆ ಹಾಕ್ಕೊಳ್ತಿದ್ದೀನಿ. ಏನಾರು ರಿಯಾಕ್ಷನ್ ಆದರೆ ನಿಮಗೆ ನೆಕ್ಸ್ಟ್ ಡೇ ವೀಡಿಯೋ ಮಾಡೋಕ್ಕಾಗ್ತಿತ್ತಾ ಹೇಳಿ? ನಾನೇ ನನ್ನ ಕೈಗೆ ಹಾಕ್ಕೊಂಡು ತೋರಿಸಿದೆ ನಿಮಗೆ, ಇಲ್ಲ ಅಲ್ಲ, ನನ್ನ ಮುಖದ ಮೇಲೆ.
ಸೊ ಹೇಮಾ ನಾಗರಾಜ್ದು ಹೇಳ್ತೀನಿ ಕೇಳಿ, ಓಪನ್ ಆಗಿ ಹೇಳ್ತೀನಿ. 9 ತಿಂಗಳು ನನ್ನ ವೀಡಿಯೋಸ್ ನೋಡಿ ಅದೇ ಕಲರು. ಯಾಕೆ ಅವಾಗ ಫಿಲ್ಟ್ರ್ ಹಾಕೊಂಬೋದಾಯ್ತಲ್ಲ ನಾನು, ಯಾಕೆ ಹಾಕ್ಕೊಂಡಿಲ್ಲ? ಇದೇ ನನ್ನ ಮೊಬೈಲು, ನನ್ನದೇ ಯೂಟ್ಯೂಬ್ ಚಾನಲ್ ಅಲ್ವಾ? ಆ ಥರ ಎಲ್ಲ ಏನೂ ಇಲ್ಲ ಮ್ಯಾಮ್. ನನ್ನ ಏನಂತೀವಿ, ನಮ್ಮ ಸಂಬಂಧಿಕರೇ ಈಗ ವೀಡಿಯೋಸ್ ನೋಡ್ತಿರೋರು, ಅಯ್ಯೋ ಎಷ್ಟು ಚೇಂಜ್ ಆಗಿದೆ ನಿನ್ನ ಮುಖ ನಿಜವಾಗ್ಲೂ. ಯಾಕಂದರೆ ಅವ್ರು ಚಿಕ್ಕ ವಯಸ್ಸಿಂದ ನನ್ನ ನೋಡಿದ್ದಾರೆ ಅಲ್ವಾ. ಮಾಡಿ ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಿ ಮಾಡಿ. ಇದ್ರಲ್ಲಿ ಫಿಲ್ಟ್ರು, ಗಿಮಿಕ್ಕು, ಟ್ರಿಕ್ಸು ಎಂಥದ್ದು ಇಲ್ಲ, ಲಾಜಿಕ್ ಅಷ್ಟೇ ಆಯಿತಾ. ನೀವು ಪಾರ್ಲರ್ಗೆ ಹೋದಾಗ ಈ ಥರ ತಗೊಳ್ತಾರಲ್ವ, ಸೊ ಇದನ್ನು ಹತ್ತಿರ ತಗೊಳ್ ಬರಬೇಕು ಕೈ. ಫೈನ್. ಇನ್ನು ಬೇಕಾದ್ರೆ ಚಿಕ್ಕದಾಗಿ ಬೇಕಾದ್ರೆ ಮಾಡ್ಕೊಳ್ಳಿ. ಇವಾಗ ನಮಗೆ ಫೇಶಿಯಲ್ ಹೇರ್ಸು ಮೇಲಿಂದ ಕೆಳಗಡೆ ಅದು ಗ್ರೋತ್ ಇರುತ್ತೆ. ಸೊ ನಿಮ್ಮ ಇದೇನು ಹೆಂಗಿರಬೇಕು, towards the opposite side, towards the opposite side ಅಲ್ವಾ. ಸೊ ಅವ್ರು ಏನು ಮಾಡ್ತಾರೆ ನೋಡಿ, ಹಿಂಗೆ ಮಾಡ್ತಾರೆ ನೋಡಿ ಅಲ್ವಾ. ಸೊ ನಿಮ್ಗೆ ಹಂಗೆ ಬರಲ್ಲ ಅಂದರೆ ನೋಡಿ ಈ ಥರ ಮಾಡಿಕೊಂಡು ನೋಡಿ, ಅಂಡರ್ I dark circles ಅವ್ರಿಗೆ ಹೇಳ್ತೀನಿ, ಅವ್ರು ಇದನ್ನು ಮಾಡಬೇಡಿ ಆಯಿತಾ. ಆಮೇಲೆ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ, ಸ್ಪಾಟ್ ಇರೋರು ಮಾಡಿ ಆ ಜಾಗನ ಬಿಟ್ಟು. ಫೈನ್. ಒಂದೇ ಒಂದು ನೆಗೆಟಿವ್ ಏನು ಗೊತ್ತಾ, ಮುಖದ ಕಣ್ಣಲ್ಲಿ ಆರದು. ನನ್ನ ಪ್ರಾಕ್ಟೀಸ್ ಇದೆ. ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ. ಉಲ್ಟಾ ಮಾಡ್ಬೇಕು ನೀವು. ನನಗೆ ರೂಢಿ ಇದೆ, ವಾರಕ್ಕೆ 2 ಸಲ ಮಾಡ್ತಿದ್ದೀನಿ. ಥ್ರೆಡ್ಡಿಂಗ್ ನಾನೇ ಮಾಡ್ಕೊಳ್ತೀನಿ ಅಂತ ರೂಢಿ ಇದೆ. ನಾನು ಸ್ವಲ್ಪ ಸ್ಪೀಡಾಗಿ ಮಾಡ್ತೀನಿ, ನೀವು ಸ್ಪೀಡಾಗಿ ಮಾಡಿಕೊಂಡ್ರು ರೂಢಿ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಸ್ಪೀಡಾಗಿ ಮಾಡಬೇಡಿ. ನಾನು ಕಣ್ಣು ಮುಚ್ಕೊಂಡು ಮಾಡ್ತೀನಿ ಇದನ್ನು ಆಯಿತಾ, ಆರೋ ಚಾನ್ಸಸ್ ಇರುತ್ತೆ. ಒಂದೇ ದಿನದಲ್ಲಿ ಬಂದ್ಬಿಡುತ್ತಾ ಅಂತ ಕಮೆಂಟ್ ಹಾಕ್ಬಿಡಿ, ಲಾಜಿಕ್ಕಾಗಿ ಯೋಚನೆ ಮಾಡಿ. ವಾರದಲ್ಲಿ 2 ದಿನ ಅಂತ ಹೇಳಿದ್ದೀನಿ. ಸೊ ಒಂದು ತಿಂಗಳಲ್ಲಿ ನಿಮಗೆ ಎಫೆಕ್ಟ್ ಗೊತ್ತಾಗುತ್ತೆ. ಪಾರ್ಲರ್ಗೆ ಹೋಗಿ ವ್ಯಾಕ್ಸಿಂಗ್ ಮಾಡಿಸ್ಕೊಂಡು ಅಲ್ವಾ. ನಾನು ವಿತ್ ಗ್ಲೋ ಹೇಳಿದೆ, ನಿಮ್ಮ ಪಾರ್ಲರಲ್ಲಿ ಬರೀ ಅವರು ಥ್ರೆಡಿಂಗ್ ಮಾಡಿ ಕಳಿಸ್ತಾರೆ, ವ್ಯಾಕ್ಸಿಂಗ್ ಮಾಡ್ತಾರೆ, ಗ್ಲೋಗೇನು ಕೊಡಲ್ಲ ಅಲ್ವಾ.
ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್, ಹೇಳಿದ್ದೀನಿ. ಒಂದ್ಸಲ ಮುಖ ತೊಳ್ಕೊಂಬಿಡ್ತೀನಿ ನೋಡಿ. ಗ್ಲೋ ನೋಡಿ ಇನ್ನೂ ಹೆಂಗಿದೆ ಅಂತ. ಓಕೆ, ನೀಟಾಗಿ ಒಂದ್ಸಲ ಮುಖ ತೊಳ್ಕೊಳ್ತೀನಿ ನೋಡಿ. ಸಾಫ್ಟಾಗಿ ಮಾಡಬೇಕು, ಜೋರಾಗಿ ಇದು ಮಾಡಬೇಡಿ. ಬರ್ನಿಂಗ್ ಸೆನ್ಸೇಷನ್ ಏನಿಲ್ಲ. ನಾನು ಡ್ರೈ ಸ್ಕಿನ್ ಅವರು ಹುಷಾರಾಗಿರಿ ಅಂತ ಹೇಳಿದ್ನಲ್ಲ, ನಿಮ್ಗಿನ್ನೂ ಡ್ರೈ ಆಗುತ್ತೆ ಆಲಮ್ ಹಾಕೋದ್ರಿಂದ. ಸೊ ನನ್ನ ವೀಡಿಯೋಸ್ ನೋಡಿರಿ, ಯೂಟ್ಯೂಬಲ್ಲಿದೆ ಹಳೆ ವೀಡಿಯೋಸು, ಅಷ್ಟೇ ನಾನು ಹೇಳಬಲ್ಲೆ. ಇದು ಕಣ್ಣಿಗೆ ಎಗರುತ್ತೆ, ಸ್ವಲ್ಪ ಹುಷಾರಾಗಿರಿ, ಯಾಕಂದರೆ ನನಗೆ ಎಗರುತ್ತು ಲೈಟಾಗಿ, ಅದನ್ನು ನಾನು ಹೇಳ್ಕೊಳ್ತೀನಿ, ಹುಷಾರಾಗಿ ಮಾಡಿ. ನಾವೇ ಮಾಡ್ಕೊಳ್ಳೋಂಗಿದ್ರೆ ನಾವು ಫುಲ್ ಕಾನ್ಸಂಟ್ರೇಷನ್ ಇರ್ತೀವಿ. ನಾನು ವೀಡಿಯೋ ಮಾಡ್ತಿರುವಾಗ ಅಲ್ಲಿ ನೋಡ್ತೀನಲ್ಲ, ಗ್ಲೋ ವೀಡಿಯೋಗೆ ಮುಂಚೆ ನೋಡಿ ಗ್ಲೋ ಇತ್ತಾ ಅಂತ, ಈಗ ನೋಡಿ. 50 ರೂಪಾಯಿ ತಂದಿಟ್ಕೊಳ್ಳಿ. ಇವಾಗ ಬ್ಲೀಚೆಲ್ಲ ಏನಂತಾರಪ್ಪ, ಕೆಮಿಕಲ್ ಬ್ಲೀಚು ಮಾಡ್ಕೊಳ್ಬಾರ್ದು, ಮುಖ ಎಲ್ಲ ಕೂದಲೆಲ್ಲ ಫೇಶಿಯಲ್ ಹೇರ್ಸ್ ಎಲ್ಲ ಬೆಳ್ಳಕ್ಕಾಗೋತಂತೆ. ಬಟ್ ನಾನು ಹೇಳ್ತೀನಿ ದಿನ ಮಾಡ್ಕೊಳ್ಳಿ. ಇದನ್ನು ದಿನ ಯೂಸ್ ಮಾಡಬೇಕಾದ್ರೆ ದಿನ ಥ್ರೆಡ್ಡಿಂಗ್ ಮಾಡಬೇಡಿ, ವಾರಕ್ಕೆ 2 ದಿನ, ಸೋಮವಾರ ಭಾನುವಾರ ಥ್ರೆಡ್ಡಿಂಗು ಫೇಶಿಯಲ್ ಹೇರ್ಸ್ಗೆ. ವಾರದಲ್ಲಿ ಎಷ್ಟಾಯಿತು, 4 ದಿನ ಆಯಿತು. 1 2 3 4 8, 8 ದಿನ ಸಿಗುತ್ತೆ ನಿಮಗೆ ಥ್ರೆಡ್ಡಿಂಗು 1 ಮಂತಲ್ಲಿ. ಫೇಶಿಯಲ್ ಹೇರ್ಸ್ ಹೋಗುತ್ತೆ. ಇದು ದಿನ ಪ್ಯಾಕ್ ಹಚ್ಕೊಳ್ಳಿ, ನೀವೇ ಸಾಕಾಯ್ತು ಹೇಮ ಶೈನಿಂಗು ಅಂತ ನಿಲ್ಲಿಸ್ಬಿಡ್ತೀರ. ಬಟ್ ಡ್ರೈ ಸ್ಕಿನ್ ಅವರು ಇದಾಗಿದ ತಕ್ಷಣ ಒಂದು ಚೂರು ಅಲೋವೆರಾ ಜೆಲ್ ಹಾಕ್ಕೊಳ್ಳಿ, ಡ್ರೈ ಆಗಿಬಿಡುತ್ತೆ. ನೋಡಿದ್ರಾ? ಓಕೆ, ಮತ್ತು ಇವಾಗ ನಾನೇನಿದೆ, ಡಾರ್ಕ್ ಸರ್ಕಲ್ಸು ನೀವು ಮುಖಕ್ಕೆಲ್ಲ ಅಪ್ಲೈ ಮಾಡಿಬಿಟ್ಟು ಇಲ್ಲೆಲ್ಲ ಹಾಕ್ತಿರಲ್ಲ ನೋಡಿ, ಇಲ್ಲೆಲ್ಲ ಹಾಕುವಾಗ ಹುಷಾರಾಗಿ ಹಾಕಬೇಕು ನೋಡಿ. ಯಾವಾಗಲೂ ಅಷ್ಟೇ ನೋಡಿ, ಅರ್ಧ ಇಂಚ್ ಬಿಟ್ಬಿಟ್ಟು ಹಾಕಬೇಕು, ಆಯಿತಾ? ಇದೊಂದು ಮಾಡಿ ಡಾರ್ಕ್ ಸರ್ಕಲ್ಸ್ಗೆ. ಪ್ರತಿದಿನ ಅಪ್ಲೈ ಮಾಡಿ. ಮತ್ತು ಆಲೂಗೆಡ್ಡೆದು, ಸೌತೆಕಾಯಿ ಇಡಿ, ಮತ್ತು ಕಾಟನ್ನ ಸೌತೆಕಾಯಿ ಮತ್ತು ಆಲೂಗೆಡ್ಡೆ ರಸದಲ್ಲಿ ಅದ್ಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ಟು ಅದನ್ನು ಹಚ್ತಾ ಬನ್ನಿ. ಓಕೆ, ನೋಡಿದ್ರಾ? ಪಿಂಕ್ ಪಿಂಕ್ ಆಗೋಯ್ತು. ಫುಲ್ ಫೇಸ್ ಇರೋ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೇಡಿ. ನಿಮಗೆ ಸ್ಪಾಟ್ ಇತ್ತು, ಬಟರ್ಫ್ಲೈ ಇತ್ತು ಅಂದರೆ ಟ್ರೈ ಮಾಡಿ, ಓಕೆನಾ? ಸ್ಕಿನ್ ಲೆವೆಲ್ಲೇ ಬೇರೆ ಆಗುತ್ತೆ. ಓಕೆ, ನಾನು ಕೈಗೆ ಹಚ್ಚಿ ತೋರಿಸ್ತಿಲ್ಲ ರೀ, ನನ್ನ ಮುಖದ ಮೇಲೆ ಹಚ್ಚಿ ಲೈವ್ ಎಕ್ಸಾಂಪಲ್ ತೋರಿಸ್ತಿದ್ದೀನಿ. ನನ್ನ ಹಳೇ ವೀಡಿಯೋಸ್ ನೋಡಿ ಅಂತ ನಿಮ್ಗೆ ಓಪನ್ ಆಗಿ ಹೇಳ್ತಿದ್ದೀನಿ ಯೂಟ್ಯೂಬಲ್ಲಿ ಅಲ್ವಾ? ಅವಾಗಿನ ಹೇಮಾ ನಾಗರಾಜ್ ಕಲರ್ಗೂ ಇವಾಗ್ಲಕ್ಕೂ ಅಜಗಜಾಂತರ ವ್ಯತ್ಯಾಸ ಅಲ್ವಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಆಗಿ. ಇದು ನೋಡಿ ಟೈಮ್ ತೊಗೊಳುತ್ತೆ, ಅದನ್ನು ಹೇಳ್ಬಿಡ್ತೀನಪ್ಪ. ಅಯ್ಯೋ ಒಂದೇ ದಿನದಲ್ಲಿ ಹೋಗ್ಬಿಡುತ್ತೆ, ಒಂದೇ ನಿಮಿಷದಲ್ಲಿ ಹೋಗುತ್ತೆ, ಚಾನ್ಸ್ ಇಲ್ಲ ಆಯುರ್ವೇದದಲ್ಲಿ. It will take time but the result is guarantee, no side effects. ಅದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳಿದೆ. ಓಕೆ.
ಗ್ಲೋ ನೋಡಿದ್ರಲ್ಲ? ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.